لا إله إلا الله والله أكبر، الله أكبر ولله الله أكبر. الحمد لله رب العالمين. الرحمن الرحيم. مالك يوم الدين.
ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
फिर जब हज़रत इस्माइल चलने के काबिल हो गए तो हर एक बाप जब अपने बच्चों को, अपनी बच्चियों को देखता है कि चल रहे हैं और इसी तरह बात कर रहे हैं, तो वो मोहब्बत की कुछ अलग सी कैफियत हो जाती है।
ಬಕ್ರೀದ್ ಹಬ್ಬವು ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾಗಿದೆ. ನಾವು ಜಾನುವಾರುಗಳನ್ನು ವಧೆ ಮಾಡುವುದಲ್ಲದೆ ನಮ್ಮಲ್ಲಿರುವಂಥ ಕ್ರೌರ್ಯ, ಅಸೂಯೆಗಳು ಕೂಡ ನಾವು ವಧೆ ಮಾಡಬೇಕಾಗಿದೆ. ಮತ್ತು ದಾನ ಮಾಡುವುದು ಬರೇ ಪ್ರಾಣಿಯನ್ನಲ್ಲ, ದೇವರು ನಮಗೆ ಏನೆಲ್ಲವನ್ನು ಕೊಟ್ಟಿದ್ದಾನೆ ಅದನ್ನು ಗತಿ ಇಲ್ಲದವರಿಗೆ, ಅವಶ್ಯಕತೆ ಇರುವವರಿಗೆ ಕೊಟ್ಟು ತ್ಯಾಗ ಬಲಿದಾನ ಮಾಡುವಂಥ ಮನೋಭಾವವನ್ನು ಬೆಳೆಸಿಕೊಂಡು, ಏನು ಈ ಜಗತ್ತಿನಲ್ಲಿ ಬಡವರು ಶ್ರೀಮಂತರು ಎಂಬ ಅಸಮತೋಲನ ಇದೆ, ಅದನ್ನು ಸರಿಪಡಿಸಲು ರಂಜಾನ್ ತಿಂಗಳಲ್ಲಿ ಜಕಾತ್ ಕೊಡುವ ಮುಖಾಂತರ ಮತ್ತು ಬಕ್ರೀದ್ ಹಬ್ಬದಲ್ಲಿ ದಾನ ಕೊಡುವ ಮುಖಾಂತರ ಎಲ್ಲರಿಗೂ ಕೂಡ ಜೀವನದ ಅವಕಾಶ ಕಲ್ಪಿಸಿಕೊಡುವ ಸಂದೇಶವನ್ನು ಸಾರುವ ಈ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ದೇವರು ಈ ಪ್ರಪಂಚದಲ್ಲಿ ಶಾಂತಿಯನ್ನು ನೆಲೆಸಲಿ, ಮಳೆ ಬೆಳೆ ಕೊಡಲಿ, ಎಲ್ಲರಿಗೂ ಕೂಡ ಸೌಹಾರ್ದಯುತ ಮತ್ತು ಶಾಂತಿಯತೆಯಿಂದ ಸಹಬಾಳ್ವೆಯಿಂದ ಸಹೋದರರಾಗಿ ಬಾಳುವಂಥ ಅವಕಾಶ ನೀಡಲಿ ಅಂತ ದೇವರಲ್ಲಿ ನಾವೆಲ್ಲರೂ ಕೂಡ ಇದನ್ನು ಪ್ರಾರ್ಥಿಸಿಕೊಂಡಿದ್ದೇವೆ.
तो उस वक्त भी अल्लाह ने एक और इम्तिहान लिया, देखते हैं कि मेरा इब्राहिम, मेरा खलील क्या कुर्बानी देता है मेरे लिए। तो उस वक्त अल्लाह ने कुर्बानी का वाकया जो हुआ है, वो कुर्बानी अल्लाह ने हजरत इब्राहिम से तलब की। हजरत इब्राहिम उसमें भी झिझके नहीं, पीछे नहीं हटे, फौरन अल्लाह के हुक्म की तामील करते हैं। मुकम्मल वाकयात तो आप मसाजिद में सुनते ही हो। तो मेरे अजीजों, ज्यादा बयान लंबा नहीं, बस अब मुख्तसर सा खत्म करता हूँ। इस वाक़ये से हमें एक चीज सबसे अहम मिलती है कि आज उम्मत मुहम्मदिया का एक बड़ा तबके मुस्तकबिल के मुताल्लिक बेफिक्र हो गए।
ಈಗ ನಾವು ಇಲ್ಲಿ ಕುಣಿಗಲ್ ರಸ್ತೆಯ ಈದ್ಗಾ ಮೈದಾನ ಏನಿದೆ, ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
औलाद से मोहब्बत है, भाई बच्चा सो जाते सुबह में मदरसे को जाने की जरूरत।
ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ವಿವಿಧ ಕಡೆಯಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡುವ ಮೂಲಕ ನಾವು ಬಕ್ರೀದ್ ಹಬ್ಬವನ್ನು ಆಚರಿಸಿದ್ದೇವೆ.
ये सोचते हैं कि मेरा बच्चा उठेगा तो कुर्बानी देनी पड़ेगी, किसकी?
ಇನ್ನು 2-3 ದಿನ ಪ್ರಾಣಿಯನ್ನ ನಾವು ಬಲಿದಾನ ಕೊಡುವ ಮೂಲಕ ಈ ಹಬ್ಬವನ್ನು ಆಚರಿಸ್ತೇವೆ.
मेरे बच्चे के नींद की। मेरी माँ बहनें जो अपने घरों में ये बात सुन रही हैं, उनसे भी मैं ये गुजारिश करना चाहता हूँ, अपने बच्चों की सुबह सवेरे नींद की कुर्बानी दो और उन्हें सुबह सवेरे उठाओ और मदरसों को भेजो।
ಹಿಂದೂ ಮುಸಲ್ಮಾನ್ ಐಕ್ಯತೆಗೆ, ಒಳ್ಳೆಯ ಸಂಬಂಧಕ್ಕೆ ಹೆಸರುವಾಸಿ ಮುಸಲ್ಮಾನ್ ಕ್ಯಾಲೆಂಡರ್ನ ಕೊನೆಯ ತಿಂಗಳು ಇವತ್ತು. ಅತ್ಯುತ್ತಮವಾಗಿ ಇಲ್ಲಿ ಈದ್ಗಾ ಮೈದಾನದಲ್ಲಿ ಸಾವಿರಾರು ಜನ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ.
याद रखो, हमारे बच्चे जो मदरसे में जाएंगे, हमारी बच्चियां जो मदरसे में अपनी नींद की कुर्बानी को देते हुए जाएंगे, वो ही बच्चे कल के रोज हमारे बेहतरीन से मुस्तकबिल का सबब बनेंगे और उन बच्चों का भी बेहतरीन सा मुस्तकबिल होगा।
ನಾವುಗಳೆಲ್ಲರೂ ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೀವಿ. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧದವರೆಗೂ ಇಲ್ಲಿ ಬಂದು ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದಾರೆ. ಇವತ್ತು ದಾನ ಕೊಡುವಂಥದ್ದು, ಬಕ್ರೀದ್ ಬಲಿ ಕೊಟ್ಟದನ್ನ ದಾನ ಕೊಡುವಂಥ ಶುಭ ದಿನ ಇವತ್ತು.
वरना हम सुलाते रहेंगे, मस्जिदों में ऐलान तक होते, भेजें भेजें भेजें, इसके बावजूद भी भेजते नहीं।
ಅದರಲ್ಲೂ ಅಲ್ಪಸಂಖ್ಯಾತರು ಮುಸಲ್ಮಾನ್ ಸಮುದಾಯದ ನಾವು ಕೋರ್ಕೊಳ್ಳೋದಿಷ್ಟೇ, ಶಿಕ್ಷಣಕ್ಕೆ ನೀವು ಒತ್ತು ಕೊಡಿ, ವಿದ್ಯಾಭ್ಯಾಸಕ್ಕೆ ನೀವು ಗಮನ ಕೊಡಿ.
मेरे अजीजों, अल्लाह का वास्ता इस तरह की लापरवाही ना करें। अब बचपन ही में दीनी तालीम से कोई वाकिफियत नहीं, बड़े होकर वो बच्चे अपने माँ बाप की कदर नहीं कर पाते, उन बच्चों को पता नहीं चलता।
ತಾವುಗಳು ಸಹಿತ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಹುದ್ದೆಗಳು, ಒಳ್ಳೊಳ್ಳೆ ವ್ಯಾಪಾರ ವಹಿವಾಟುಗಳಿಗೆ ತಾವು ಇವತ್ತಿಂದ ಒಂದು ನಿರ್ಧಾರ ಮಾಡಬೇಕು ಅಂತೇಳಿ ಕೋರ್ಕೋತೀನಿ.
أكبر، الله أكبر، الله أكبر، لا إله إلا الله، الله أكبر، الله أكبر، الله أكبر، لا إله.